ನೋಡಿ, ಇತ್ತೀಚಿನ ದಿನಮಾನಗಳಲ್ಲಿ ಈ ನಂಬಿ ಕೆಟ್ಟವರು ಜಾಸ್ತಿ ಆಗ್ತಾ ಇದ್ದಾರೆ. ಅದು ಕೂಡ ಈ Darshan ನಂಬಿ ಬಂದವರ ಕತಿ ಅದೋ ಗತಿ ಆಗಿ ಹೋಗಿದೆ. ಅಣ್ಣ ಅಣ್ಣ ಅಂತ ಆಪತ್ತಲ್ಲಿ ಸಿಲುಕಿದವರಿಗೆ ಯಾರ್ ಗತಿ? ಹಾಗಾದ್ರೆ ಆರೋಪಿ ಜಗದೀಶ್ನ ಹೊರತರಲು ಕುಟುಂಬಸ್ಥರು ಹರಸಾಹಸ ಪಡ್ತಾ ಇದ್ದಾರೆ. ಅಭಿಮಾನಿ ಅಂತ ಹೋದಂತ ಜಗದೀಶ್ಗೆ ಈಗ ಶ್ಯೂರಿಟಿ ಸಿಗ್ತಾ ಇಲ್ಲ. ಡಿ ಬಾಸ್ ಅಭಿಮಾನಿಗಳು ಯಾರಾದ್ರೂ ಇದ್ರೆ ದಯಮಾಡಿ ಬಂದು ಅವ್ರಿಗೊಂದು ಶ್ಯೂರಿಟಿ ಹಾಕಿ. Darshan ಅಭಿಮಾನಿಗಳಿಗೆ ಜಗದೀಶ್ ಕುಟುಂಬಸ್ಥರ ಮನವಿ ಇದು. ನಾವ್ಯಾರು ಮಾಡ್ಕೊಳ್ತಾ ಇಲ್ಲ, ಆದ್ರೆ ಆ ಪಾಪ ಜಗದೀಶ್ ಕುಟುಂಬಸ್ಥರನ್ನು ಮನವಿ ಮಾಡ್ಕೊಳ್ತಾ ಇದ್ದಾರೆ, ತಮ್ಮ ಮಗನ ಹೊರಗಡೆ ತಗೊಂಡು ಬರಬೇಕು. ಯಾಕಂತ ಹೇಳಿದ್ರೆ ಅವರಿಗೆ ಜಗದೀಶ್ ಅವರ ತಾಯಿ ಹಾಗೆ ಚಿಕ್ಕ ಮಕ್ಕಳು ಇರ್ಬೋದು, ವಯಸ್ಸಾದಂಥ ತಾಯಿ, ಚಿಕ್ಕ ಮಕ್ಕಳು, ಬಡತನದ ಜೀವನ ಇದೆ. ಡಿ ಬಾಸ್ ಡಿ ಬಾಸ್ ಅಂತ ಹೇಳ್ತಾರಲ್ಲ, ಅಂಧಾಭಿಮಾನ ಮೆರಿತಿರಲ್ಲ, ದಯಮಾಡಿ ಆ ಜಗದೀಶ್ ಅವರ ಕುಟುಂಬಕ್ಕೆ ಒಂದು ನೆರಳಾಗಿ ಆ ಶ್ಯೂರಿಟಿ ಕೊಟ್ಟು ಹೊರಗಡೆ ಕರ್ಕೊಂಡು ಬನ್ನಿ ಅಂತ ಈ ಜಗದೀಶ್ ಅವರ ಕುಟುಂಬಸ್ಥರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಕುಟುಂಬಸ್ಥರ ಆಕ್ರೋಶ ಕೂಡ ಇದೆ.
ಡಿ ಡಿ ಬಾಸ್ ಅಭಿಮಾನಿ ಅಂತ ಹೋಗ್ಬಿಟ್ಟು ನಮ್ಮ ಅಳಿಯ ಇವತ್ತಿನವರೆಗೂ ಯಾವುದೋ ಒಂದು ಎಲ್ಪ್ ಮಾಡಿಲ್ಲ. ಅಲ್ಲಿದ್ದ ಇಲ್ಲಿಗೆ ಒಂದು ಯಾವುದೂ ಹಣಕಾಸಿನ ವಿಚಾರನೂ ಏನೂ ಇಲ್ಲ. ಲಾಯರ್ ಮಾತ್ರ ಅವ್ರದ್ದೇ ಎಲ್ಲ ದುಡ್ಡಿಂದ ಮಾಡಿಕೊಟ್ರು. ಯುವಕರು ಈ ಥರ ಹೋಗ್ಬಿಟ್ಟು ನಿಮ್ಮ ಜೀವನ ನೀವು ಹಾಳು ಮಾಡ್ಕೋಬೇಡ್ರಿ. ಇವತ್ತು ಇವತ್ತೇ ನೋಡ್ಕೊಂಡು ಜೀವನ ನೋ ಸ್ಟಾರ್ಟ್ ಮಾಡ್ಕೊಳ್ರಿ. ಕಳೆದ ಆರು ತಿಂಗಳಿಂದ ಅವ್ರ ಅವ್ರ ಜೀವನ ಭಾಳ ಕಷ್ಟ ಇದೆ ಸರ್. ಅವ್ರ ಭಾಳ ಜೀವನ ಕಷ್ಟ ಐತೆ. ತರಕಾರಿಗೂ ಕೂಡ ಅವ್ರ ಕೈಲಿ ಏನೂ ತರೋಕ್ಕಾಗ್ತಾಯಿಲ್ಲ. ಅಕ್ಕಪಕ್ಕ ರೇಷನ್ ಇಸ್ಕೊಂಡು ಜೀವನ ಮಾಡಿದ್ದಾರೆ. ಭಾಳ ಕಷ್ಟ ಇದೆ ಸರ್ ಅವ್ರ ಜೀವನ. ಅಲ್ಲಿ ವಯಸ್ಸಾದ ತಾಯಿ ಇದ್ದಾರೆ, ದುಡಿಯೋರು ಯಾರಿಲ್ಲ. ಆಟೋನೂ ತಗೊಂಡೋಗಿದ್ದಾರೆ, ಆಟೋ ಆಟೋನೂ ಇಲ್ಲ. ಹಂಗಾಗಿ ಸಮಸ್ಯೆ ಆಗಿದೆ ಸರ್ ಅಲ್ಲಿ.
ನೋಡಿ, ಇಂದು ಮಧ್ಯರಾತ್ರಿ ನಟ ಶಿವರಾಜ್ ಕುಮಾರ್ ಅವರು ಹೆಚ್ಚಿನ ಚಿಕಿತ್ಸೆ ಹಿನ್ನೆಲೆಯಲ್ಲಿ ಅಮೆರಿಕಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಚಿಕಿತ್ಸೆ ಹಿನ್ನೆಲೆಯಲ್ಲಿ ಇಂದು ಅಮೆರಿಕಕ್ಕೆ ಶಿವಣ್ಣ ಹೋಗ್ತಾ ಇದ್ದಾರೆ. ಮಧ್ಯರಾತ್ರಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಅಮೆರಿಕ ಪ್ರವಾಸಕ್ಕೂ ಮುನ್ನ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಶಿವಣ್ಣ ಅವರನ್ನ ಸದ್ಯ ಭೇಟಿಯಾಗಿದ್ದಾರೆ ನಟ ಸುದೀಪ್ ಹಾಗೆ ಬಿ ಸಿ ಪಾಟೀಲ್. ಶಿವಣ್ಣ ಅವರನ್ನ ತಪ್ಕೊಂಡು ಭಾವುಕರಾಗಿದ್ದಾರೆ ಸುದೀಪ್ ಅವರು. ನೋಡಿ, ಈ ಫೋಟೋವನ್ನ ನೀವು ಕೂಡ ಗಮನಿಸ್ತಾ ಇರ್ಬೋದು. ಮೊನ್ನೆಯಷ್ಟೇ ಶಿವಣ್ಣ ಅವರು ತಿರುಪತಿ ಹೋಗಿದ್ರು. ಶಿವಣ್ಣ ಹಾಗೆ ಗೀತಕ್ಕ ಇಬ್ರು ಕೂಡ ತಲೆಯನ್ನ ಗುಂಡೋಡಿಸಿದ್ರು. ಈ ಒಂದು ಏನೇ ಇದ್ರೂ ಕೂಡ ಅದು ಸರಿಯಾಗಬೇಕು ಎನ್ನುವಂಥ ಹರಕೆ ಕೂಡ ಹೊತ್ಕೊಂಡಿದ್ರು. ಇನ್ನೊಂದು ಕಡೆಯಲ್ಲಿ ದರ ಈ ನಟ ಸುದೀಪ್ ಅವರು ಕೂಡ ಶಿವಣ್ಣ ಅವರ ಮನೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರನ್ನ ತಪ್ಕೊಂಡು ಭಾವುಕರಾಗಿದ್ರು. ಈ ಹಿಂದೆ ಕೂಡ ಫೋನ್ ಮಾಡಿದ್ರು, ಆರೋಗ್ಯ ಸರಿ ಇಲ್ಲ, ಹೇಗಿದ್ರಿ ಶಿವಣ್ಣ ಅಂತ ಸುದೀಪ್ ಅವರು ವಿಚಾರಿಸಿದ್ರು. ಈಗ ನೇರವಾಗಿ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದು ಅಲ್ಲಿ ಪೂಜೆಯಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಹಾಗೆ ಶಿವಣ್ಣ ಅವರಿಗೆ, ಅವರ ಕುಟುಂಬಸ್ಥರಿಗೆ ಧೈರ್ಯವನ್ನು ತುಂಬಿದ್ದಾರೆ ನಟ ಸುದೀಪ್ ಹಾಗೆ ಬಿ ಸಿ ಪಾಟೀಲ್ ಅವರು. ಶಿವಣ್ಣ ಇವತ್ತು ಮಧ್ಯರಾತ್ರಿ ಅಮೆರಿಕಕ್ಕೆ ತೆರಳುತ್ತಾ ಇದ್ದಾರೆ ಹೆಚ್ಚಿನ ಚಿಕಿತ್ಸೆಗೆಗೋಸ್ಕರ. ಸೊ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಮನೆಗೆ ಭೇಟಿ ಕೊಟ್ಟು ಅವರ ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾರೆ. ಆದಷ್ಟು ಬೇಗ ಹುಷಾರಾಗಿ ಬನ್ನಿ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ.
ಆರೋಗ್ಯ ದೃಢಕಾಯತ.
ನೋಡಿ, ಇತ್ತೀಚಿನ ದಿನಮಾನಗಳಲ್ಲಿ ಈ ನಂಬಿ ಕೆಟ್ಟವರು ಜಾಸ್ತಿ ಆಗ್ತಾ ಇದ್ದಾರೆ. ಅದು ಕೂಡ ಈ Darshan ನಂಬಿ ಬಂದವರ ಕತಿ ಅದೋ ಗತಿ ಆಗಿ ಹೋಗಿದೆ. ಅಣ್ಣ ಅಣ್ಣ ಅಂತ ಆಪತ್ತಲ್ಲಿ ಸಿಲುಕಿದವರಿಗೆ ಯಾರ್ ಗತಿ? ಹಾಗಾದ್ರೆ ಆರೋಪಿ ಜಗದೀಶ್ನ ಹೊರತರಲು ಕುಟುಂಬಸ್ಥರು ಹರಸಾಹಸ ಪಡ್ತಾ ಇದ್ದಾರೆ. ಅಭಿಮಾನಿ ಅಂತ ಹೋದಂತ ಜಗದೀಶ್ಗೆ ಈಗ ಶ್ಯೂರಿಟಿ ಸಿಗ್ತಾ ಇಲ್ಲ. ಡಿ ಬಾಸ್ ಅಭಿಮಾನಿಗಳು ಯಾರಾದ್ರೂ ಇದ್ರೆ ದಯಮಾಡಿ ಬಂದು ಅವ್ರಿಗೊಂದು ಶ್ಯೂರಿಟಿ ಹಾಕಿ. Darshan ಅಭಿಮಾನಿಗಳಿಗೆ ಜಗದೀಶ್ ಕುಟುಂಬಸ್ಥರ ಮನವಿ ಇದು. ನಾವ್ಯಾರು ಮಾಡ್ಕೊಳ್ತಾ ಇಲ್ಲ, ಆದ್ರೆ ಆ ಪಾಪ ಜಗದೀಶ್ ಕುಟುಂಬಸ್ಥರನ್ನು ಮನವಿ ಮಾಡ್ಕೊಳ್ತಾ ಇದ್ದಾರೆ, ತಮ್ಮ ಮಗನ ಹೊರಗಡೆ ತಗೊಂಡು ಬರಬೇಕು. ಯಾಕಂತ ಹೇಳಿದ್ರೆ ಅವರಿಗೆ ಜಗದೀಶ್ ಅವರ ತಾಯಿ ಹಾಗೆ ಚಿಕ್ಕ ಮಕ್ಕಳು ಇರ್ಬೋದು, ವಯಸ್ಸಾದಂಥ ತಾಯಿ, ಚಿಕ್ಕ ಮಕ್ಕಳು, ಬಡತನದ ಜೀವನ ಇದೆ. ಡಿ ಬಾಸ್ ಡಿ ಬಾಸ್ ಅಂತ ಹೇಳ್ತಾರಲ್ಲ, ಅಂಧಾಭಿಮಾನ ಮೆರಿತಿರಲ್ಲ, ದಯಮಾಡಿ ಆ ಜಗದೀಶ್ ಅವರ ಕುಟುಂಬಕ್ಕೆ ಒಂದು ನೆರಳಾಗಿ ಆ ಶ್ಯೂರಿಟಿ ಕೊಟ್ಟು ಹೊರಗಡೆ ಕರ್ಕೊಂಡು ಬನ್ನಿ ಅಂತ ಈ ಜಗದೀಶ್ ಅವರ ಕುಟುಂಬಸ್ಥರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಕುಟುಂಬಸ್ಥರ ಆಕ್ರೋಶ ಕೂಡ ಇದೆ.
ಡಿ ಡಿ ಬಾಸ್ ಅಭಿಮಾನಿ ಅಂತ ಹೋಗ್ಬಿಟ್ಟು ನಮ್ಮ ಅಳಿಯ ಇವತ್ತಿನವರೆಗೂ ಯಾವುದೋ ಒಂದು ಎಲ್ಪ್ ಮಾಡಿಲ್ಲ. ಅಲ್ಲಿದ್ದ ಇಲ್ಲಿಗೆ ಒಂದು ಯಾವುದು ಹಣಕಾಸಿನ ವಿಚಾರನೂ ಏನೂ ಇಲ್ಲ. ಲಾಯರ್ ಮಾತ್ರ ಅವ್ರದ್ದೇ ಎಲ್ಲ ದುಡ್ಡಿಂದ ಮಾಡಿಕೊಟ್ರು. ಯುವಕರು ಈ ಥರ ಹೋಗ್ಬಿಟ್ಟು ನಿಮ್ಮ ಜೀವನ ನೀವು ಹಾಳು ಮಾಡ್ಕೋಬೇಡ್ರಿ. ಇವತ್ತು ಇವತ್ತೇ ನೋಡ್ಕೊಂಡು ಜೀವನ ನೋ ಸ್ಟಾರ್ಟ್ ಮಾಡ್ಕೊಳ್ರಿ. ಕಳೆದ ಆರು ತಿಂಗಳಿಂದ ಅವ್ರ ಅವ್ರ ಜೀವನ ಭಾಳ ಕಷ್ಟ ಇದೆ ಸರ್. ಅವ್ರ ಭಾಳ ಜೀವನ ಕಷ್ಟ ಐತೆ. ತರಕಾರಿಗೂ ಕೂಡ ಅವ್ರ ಕೈಲಿ ಏನೂ ತರೋಕ್ಕಾಗ್ತಾಯಿಲ್ಲ. ಅಕ್ಕಪಕ್ಕ ರೇಷನ್ ಇಸ್ಕೊಂಡು ಜೀವನ ಮಾಡಿದ್ದಾರೆ. ಭಾಳ ಕಷ್ಟ ಇದೆ ಸರ್ ಅವ್ರ ಜೀವನ. ಅಲ್ಲಿ ವಯಸ್ಸಾದ ತಾಯಿ ಇದ್ದಾರೆ, ದುಡಿಯೋರು ಯಾರಿಲ್ಲ. ಆಟೋನೂ ತಗೊಂಡೋಗಿದ್ದಾರೆ, ಆಟೋ ಆಟೋನೂ ಇಲ್ಲ. ಹಂಗಾಗಿ ಸಮಸ್ಯೆ ಆಗಿದೆ ಸರ್ ಅಲ್ಲಿ.
ನೋಡಿ, ಇಂದು ಮಧ್ಯರಾತ್ರಿ ನಟ ಶಿವರಾಜ್ ಕುಮಾರ್ ಅವರು ಹೆಚ್ಚಿನ ಚಿಕಿತ್ಸೆ ಹಿನ್ನೆಲೆಯಲ್ಲಿ ಅಮೆರಿಕಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಚಿಕಿತ್ಸೆ ಹಿನ್ನೆಲೆಯಲ್ಲಿ ಇಂದು ಅಮೆರಿಕಕ್ಕೆ ಶಿವಣ್ಣ ಹೋಗ್ತಾ ಇದ್ದಾರೆ. ಮಧ್ಯರಾತ್ರಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಅಮೆರಿಕ ಪ್ರವಾಸಕ್ಕೂ ಮುನ್ನ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಶಿವಣ್ಣ ಅವರನ್ನ ಸದ್ಯ ಭೇಟಿಯಾಗಿದ್ದಾರೆ ನಟ ಸುದೀಪ್ ಹಾಗೆ ಬಿ ಸಿ ಪಾಟೀಲ್. ಶಿವಣ್ಣ ಅವರನ್ನ ತಪ್ಕೊಂಡು ಭಾವುಕರಾಗಿದ್ದಾರೆ ಸುದೀಪ್ ಅವರು. ನೋಡಿ, ಈ ಫೋಟೋವನ್ನ ನೀವು ಕೂಡ ಗಮನಿಸ್ತಾ ಇರ್ಬೋದು. ಮೊನ್ನೆಯಷ್ಟೇ ಶಿವಣ್ಣ ಅವರು ತಿರುಪತಿ ಹೋಗಿದ್ರು. ಶಿವಣ್ಣ ಹಾಗೆ ಗೀತಕ್ಕ ಇಬ್ರು ಕೂಡ ತಲೆಯನ್ನ ಗುಂಡೋಡಿಸಿದ್ರು. ಈ ಒಂದು ಏನೇ ಇದ್ರೂ ಕೂಡ ಅದು ಸರಿಯಾಗಬೇಕು ಎನ್ನುವಂಥ ಹರಕೆ ಕೂಡ ಹೊತ್ಕೊಂಡಿದ್ರು. ಇನ್ನೊಂದು ಕಡೆಯಲ್ಲಿ ದರ ಈ ನಟ ಸುದೀಪ್ ಅವರು ಕೂಡ ಶಿವಣ್ಣ ಅವರ ಮನೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರನ್ನ ತಪ್ಕೊಂಡು ಭಾವುಕರಾಗಿದ್ರು. ಈ ಹಿಂದೆ ಕೂಡ ಫೋನ್ ಮಾಡಿದ್ರು, ಆರೋಗ್ಯ ಸರಿ ಇಲ್ಲ, ಹೇಗಿದ್ರಿ ಶಿವಣ್ಣ ಅಂತ ಸುದೀಪ್ ಅವರು ವಿಚಾರಿಸಿದ್ರು. ಈಗ ನೇರವಾಗಿ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದು ಅಲ್ಲಿ ಪೂಜೆಯಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಹಾಗೆ ಶಿವಣ್ಣ ಅವರಿಗೆ, ಅವರ ಕುಟುಂಬಸ್ಥರಿಗೆ ಧೈರ್ಯವನ್ನು ತುಂಬಿದ್ದಾರೆ ನಟ ಸುದೀಪ್ ಹಾಗೆ ಬಿ ಸಿ ಪಾಟೀಲ್ ಅವರು. ಶಿವಣ್ಣ ಇವತ್ತು ಮಧ್ಯರಾತ್ರಿ ಅಮೆರಿಕಕ್ಕೆ ತೆರಳುತ್ತಾ ಇದ್ದಾರೆ ಹೆಚ್ಚಿನ ಚಿಕಿತ್ಸೆಗೆಗೋಸ್ಕರ. ಸೊ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಮನೆಗೆ ಭೇಟಿ ಕೊಟ್ಟು ಅವರ ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾರೆ. ಆದಷ್ಟು ಬೇಗ ಹುಷಾರಾಗಿ ಬನ್ನಿ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ.
ಆರೋಗ್ಯ ದೃಢಕಾಯತ.
ನೋಡಿ, ಇತ್ತೀಚಿನ ದಿನಮಾನಗಳಲ್ಲಿ ಈ ನಂಬಿ ಕೆಟ್ಟವರು ಜಾಸ್ತಿ ಆಗ್ತಾ ಇದ್ದಾರೆ. ಅದು ಕೂಡ ಈ Darshan ನಂಬಿ ಬಂದವರ ಕತಿ ಅದೋ ಗತಿ ಆಗಿ ಹೋಗಿದೆ. ಅಣ್ಣ ಅಣ್ಣ ಅಂತ ಆಪತ್ತಲ್ಲಿ ಸಿಲುಕಿದವರಿಗೆ ಯಾರ್ ಗತಿ? ಹಾಗಾದ್ರೆ ಆರೋಪಿ ಜಗದೀಶ್ನ ಹೊರತರಲು ಕುಟುಂಬಸ್ಥರು ಹರಸಾಹಸ ಪಡ್ತಾ ಇದ್ದಾರೆ. ಅಭಿಮಾನಿ ಅಂತ ಹೋದಂತ ಜಗದೀಶ್ಗೆ ಈಗ ಶ್ಯೂರಿಟಿ ಸಿಗ್ತಾ ಇಲ್ಲ. ಡಿ ಬಾಸ್ ಅಭಿಮಾನಿಗಳು ಯಾರಾದ್ರೂ ಇದ್ರೆ ದಯಮಾಡಿ ಬಂದು ಅವ್ರಿಗೊಂದು ಶ್ಯೂರಿಟಿ ಹಾಕಿ. Darshan ಅಭಿಮಾನಿಗಳಿಗೆ ಜಗದೀಶ್ ಕುಟುಂಬಸ್ಥರ ಮನವಿ ಇದು. ನಾವ್ಯಾರು ಮಾಡ್ಕೊಳ್ತಾ ಇಲ್ಲ, ಆದ್ರೆ ಆ ಪಾಪ ಜಗದೀಶ್ ಕುಟುಂಬಸ್ಥರನ್ನು ಮನವಿ ಮಾಡ್ಕೊಳ್ತಾ ಇದ್ದಾರೆ, ತಮ್ಮ ಮಗನ ಹೊರಗಡೆ ತಗೊಂಡು ಬರಬೇಕು. ಯಾಕಂತ ಹೇಳಿದ್ರೆ ಅವರಿಗೆ ಜಗದೀಶ್ ಅವರ ತಾಯಿ ಹಾಗೆ ಚಿಕ್ಕ ಮಕ್ಕಳು ಇರ್ಬೋದು, ವಯಸ್ಸಾದಂಥ ತಾಯಿ, ಚಿಕ್ಕ ಮಕ್ಕಳು, ಬಡತನದ ಜೀವನ ಇದೆ. ಡಿ ಬಾಸ್ ಡಿ ಬಾಸ್ ಅಂತ ಹೇಳ್ತಾರಲ್ಲ, ಅಂಧಾಭಿಮಾನ ಮೆರಿತಿರಲ್ಲ, ದಯಮಾಡಿ ಆ ಜಗದೀಶ್ ಅವರ ಕುಟುಂಬಕ್ಕೆ ಒಂದು ನೆರಳಾಗಿ ಆ ಶ್ಯೂರಿಟಿ ಕೊಟ್ಟು ಹೊರಗಡೆ ಕರ್ಕೊಂಡು ಬನ್ನಿ ಅಂತ ಈ ಜಗದೀಶ್ ಅವರ ಕುಟುಂಬಸ್ಥರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಕುಟುಂಬಸ್ಥರ ಆಕ್ರೋಶ ಕೂಡ ಇದೆ.
ಡಿ ಡಿ ಬಾಸ್ ಅಭಿಮಾನಿ ಅಂತ ಹೋಗ್ಬಿಟ್ಟು ನಮ್ಮ ಅಳಿಯ ಇವತ್ತಿನವರೆಗೂ ಯಾವುದೋ ಒಂದು ಎಲ್ಪ್ ಮಾಡಿಲ್ಲ. ಅಲ್ಲಿದ್ದ ಇಲ್ಲಿಗೆ ಒಂದು ಯಾವುದೋ ಹಣಕಾಸಿನ ವಿಚಾರನೂ ಏನೂ ಇಲ್ಲ. ಲಾಯರ್ ಮಾತ್ರ ಅವ್ರದ್ದೇ ಎಲ್ಲ ದುಡ್ಡಿಂದ ಮಾಡಿಕೊಟ್ರು. ಯುವಕರು ಈ ಥರ ಹೋಗ್ಬಿಟ್ಟು ನಿಮ್ಮ ಜೀವನ ನೀವು ಹಾಳು ಮಾಡ್ಕೋಬೇಡ್ರಿ. ಇವತ್ತು ಇವತ್ತೇ ನೋಡ್ಕೊಂಡು ಜೀವನ ನೋ ಸ್ಟಾರ್ಟ್ ಮಾಡ್ಕೊಳ್ರಿ. ಕಳೆದ ಆರು ತಿಂಗಳಿಂದ ಅವ್ರ ಅವ್ರ ಜೀವನ ಭಾಳ ಕಷ್ಟ ಇದೆ ಸರ್. ಅವ್ರ ಭಾಳ ಜೀವನ ಕಷ್ಟ ಐತೆ. ತರಕಾರಿಗೂ ಕೂಡ ಅವ್ರ ಕೈಲಿ ಏನೂ ತರೋಕ್ಕಾಗ್ತಾಯಿಲ್ಲ. ಅಕ್ಕಪಕ್ಕ ರೇಷನ್ ಇಸ್ಕೊಂಡು ಜೀವನ ಮಾಡಿದ್ದಾರೆ. ಭಾಳ ಕಷ್ಟ ಇದೆ ಸರ್ ಅವ್ರ ಜೀವನ. ಅಲ್ಲಿ ವಯಸ್ಸಾದ ತಾಯಿ ಇದ್ದಾರೆ, ದುಡಿಯೋರು ಯಾರಿಲ್ಲ. ಆಟೋನೂ ತಗೊಂಡೋಗಿದ್ದಾರೆ, ಆಟೋ ಆಟೋನೂ ಇಲ್ಲ. ಹಂಗಾಗಿ ಸಮಸ್ಯೆ ಆಗಿದೆ ಸರ್ ಅಲ್ಲಿ.
ನೋಡಿ, ಇಂದು ಮಧ್ಯರಾತ್ರಿ ನಟ ಶಿವರಾಜ್ ಕುಮಾರ್ ಅವರು ಹೆಚ್ಚಿನ ಚಿಕಿತ್ಸೆ ಹಿನ್ನೆಲೆಯಲ್ಲಿ ಅಮೆರಿಕಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಚಿಕಿತ್ಸೆ ಹಿನ್ನೆಲೆಯಲ್ಲಿ ಇಂದು ಅಮೆರಿಕಕ್ಕೆ ಶಿವಣ್ಣ ಹೋಗ್ತಾ ಇದ್ದಾರೆ. ಮಧ್ಯರಾತ್ರಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಅಮೆರಿಕ ಪ್ರವಾಸಕ್ಕೂ ಮುನ್ನ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಶಿವಣ್ಣ ಅವರನ್ನ ಸದ್ಯ ಭೇಟಿಯಾಗಿದ್ದಾರೆ ನಟ ಸುದೀಪ್ ಹಾಗೆ ಬಿ ಸಿ ಪಾಟೀಲ್. ಶಿವಣ್ಣ ಅವರನ್ನ ತಪ್ಕೊಂಡು ಭಾವುಕರಾಗಿದ್ದಾರೆ ಸುದೀಪ್ ಅವರು. ನೋಡಿ, ಈ ಫೋಟೋವನ್ನ ನೀವು ಕೂಡ ಗಮನಿಸ್ತಾ ಇರ್ಬೋದು. ಮೊನ್ನೆಯಷ್ಟೇ ಶಿವಣ್ಣ ಅವರು ತಿರುಪತಿ ಹೋಗಿದ್ರು. ಶಿವಣ್ಣ ಹಾಗೆ ಗೀತಕ್ಕ ಇಬ್ರು ಕೂಡ ತಲೆಯನ್ನ ಗುಂಡೋಡಿಸಿದ್ರು. ಈ ಒಂದು ಏನೇ ಇದ್ರೂ ಕೂಡ ಅದು ಸರಿಯಾಗಬೇಕು ಎನ್ನುವಂಥ ಹರಕೆ ಕೂಡ ಹೊತ್ಕೊಂಡಿದ್ರು. ಇನ್ನೊಂದು ಕಡೆಯಲ್ಲಿ ದರ ಈ